ನರಗುಂದದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ತೇರು. ಭಾವೈಕ್ಯತೆಯ ತವರು ಗದಗ ಜಿಲ್ಲೆ ನರಗುಂದದಲ್ಲಿ ಮತ್ತೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಘಟನೆ. ಹೌದು, ಮೊನ್ನೆ ತಾನೇ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಣಶಿಕಟ್ಟಿ ಗ್ರಾಮದಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ದಿವಸ ಹಿಂದೂ ಮುಸ್ಲಿಮರು ಸೇರಿ ಮಸೀದಿಯಲ್ಲಿ ರುದ್ರಾಭಿಷೇಕ ಮಾಡಿಸಿದ್ರು. ಅಂತಹ ಮತ್ತೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಘಟನೆ ನರಗುಂದದ ಸುಕ್ಷೇತ್ರ ಪಂಚಗೃಹ ಗುಡ್ಡದ ಹಿರೇಮಠದ ಸಿದ್ದೇಶ್ವರ ಜಾತ್ರೆಯಲ್ಲಿ ಮಾಬು ಸುಭಾನಿ ದರ್ಗಾದ ಬಾಬು ಅಜ್ಜನವರು ಶ್ರೀಮಠಕ್ಕೆ ಗಡ್ಡಿ ತೇರು ಕೂಡಿಸುವ ಮೂಲಕ ಹಿಂದೂ ಮುಸ್ಲಿಮರಲ್ಲಿ ಭಾವೈಕ್ಯತೆ ಸಾರಿದ್ದಾರೆ ಎಂದರೆ ತಪ್ಪಾಗಲಾರದು. ಇಂತಹ ಕಾರ್ಯಕ್ರಮದ ಮಹಾಮಂಗಳದ ಧರ್ಮ ಸಭೆಯಲ್ಲಿ ಮಾತನಾಡಿದ ಉಜ್ಜಯಿನಿಯ ಸರ್ವಧರ್ಮ ಪೀಠದ ಸಿದ್ಧಲಿಂಗ ರಾಜದೇಶಿ ಕೇಂದ್ರಗಳ ಗುರುಗಳು, ಉಜ್ಜಯಿನಿಯ ಪೀಠ ಸದ್ಧರ್ಮ ಪೀಠ, ಎಲ್ಲ ಧರ್ಮದವರನ್ನ ಕೂಡಿಸಿಕೊಂಡು ಹೋಗುವ ಏಕೈಕ ಪೀಠ ನರಗುಂದ ತಾಲೂಕು. ಮುಂದೊಂದು ದಿನ ಜಗತ್ತಿನ ಇತಿಹಾಸದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರುವಾಸಿಯಾಗುತ್ತದೆ ಎಂದರು. ನಂತರ ಮಾತು ಮುಂದುವರಿಸಿದ ಶ್ರೀಗಳು, ಕಾಶಿಯಲ್ಲಿ ಮೋಕ್ಷ ಪಡೆ ನೋಡಬಹುದಾದರೆ ಶ್ರೀಶೈಲ ಮಲ್ಲಿಕಾರ್ಜುನನ ಜಾತ್ರೆ ನೋಡು, ರಾತ್ರಿಯಲ್ಲಿ ಶಿವರಾತ್ರಿ ಶ್ರೇಷ್ಠ ನೋಡು. ಅದೇ ರೀತಿ ಒಬ್ಬ ವ್ಯಕ್ತಿ ಜೀವನದಲ್ಲಿ ಏನಾದರೂ ಯಶಸ್ಸು ಗಳಿಸಬೇಕಾದರೆ ಶಿವರಾತ್ರಿಯಂದು ಶಿವನ ಮಂತ್ರ ಪಠಿಸಿದರೆ ಸಾಕು, ಜೀವನ ಪಾವನಗೊಳ್ಳುತ್ತದೆ ಎಂದು ತಿಳಿಸಿದರು. ಅದೇ ರೀತಿ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಹೇಗೆ ಒಮ್ಮೆ ಆದರೂ ಕಾಶಿ ಯಾತ್ರೆ ಮಾಡಬೇಕು ಅನ್ಕೋತಾನೋ, ಅದೇ ರೀತಿ ಜೀವನದಲ್ಲಿ ನಮ್ಮೂರು ಸಿದ್ದೇಶ್ವರ ಜಾತ್ರೆಯನ್ನ ನೋಡೋಣ ಬನ್ನಿ ಅನ್ನುವ ರೀತಿ ಇವತ್ತಿನ ಜಾತ್ರೆ ನಡೆಯಿತು. ಮುಂದೆ ಐವತ್ತರಿಂದ ಅರವತ್ತು ವರ್ಷಗಳ ನಂತರ ಇದೊಂದು ಇತಿಹಾಸ ಆಗುತ್ತದೆ ಎಂದು ಹೇಳಿದರು. ನಂತರ ಮೇ ಹನ್ನೊಂದರಿಂದ ಹದಿಮೂರರವರೆಗೆ ನಡೆಯುವ ಉಜ್ಜಯಿನಿಯ ಮರಳ ಸಿದ್ದೇಶ್ವರ ಜಾತ್ರೆಯ ಪ್ರತಿ ವರ್ಷದಂತೆ ಈ ವರ್ಷವೂ ಜಗತ್ ಜಾತ್ರೆಯು ಜರುಗುತ್ತಿದ್ದು, ಅದರಲ್ಲಿ ವಿಶೇಷವಾಗಿ ನರಗುಂದ ಭಾಗದ ಭಕ್ತರು ಬಂದು ಆಶೀರ್ವಾದ ಪಡೆಯಬೇಕು ಎಂದು ತಿಳಿಸಿದರು. ಅದೇ ರೀತಿ ವಿರಕ್ತ ಮಠದ ಶಿವಕುಮಾರ ಶ್ರೀಗಳು ಮಾತನಾಡಿ, ನಮ್ಮ ನಗರ ನರಗುಂದದ ಮೂರು ಮಠಗಳು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಠಗಳೆಂದರೆ ತಪ್ಪಾಗಲಾರದು. ಏಕೆಂದರೆ ಈ ಮೂರು ಮಠಗಳಿಗೆ ಅನಾದಿ ಕಾಲದಿಂದಲೂ ಮುಸ್ಲಿಂ ಸಮುದಾಯ ವಿಶಿಷ್ಟ ಕೊಡುಗೆ ನೀಡುತ್ತಲೇ ಬರುತ್ತಿದೆ ಎಂದು ತಿಳಿಸಿದರು. ಅದೇ ರೀತಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಹಿರೇಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಜ್ಜಯಿನಿಯ ಒಂದು ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿ ಕೇಂದ್ರ ಶಿವಾಚಾರ್ಯರು, ಹಿರೇಮಠದ ಸಿದ್ಧಲಿಂಗ ಶ್ರೀಗಳು ಸೇರಿದಂತೆ ಇನ್ನು ಅನೇಕ ಮಠಾಧೀಶರು ಉಪಸ್ಥಿತರಿದ್ದರು. Chandrashekharagowda Patil, N K S T V four news, Nargund.
ನೂತನವಾಗಿ ಜನ್ಮಿಸಿರ್ತಕ್ಕಂಥ ಮಕ್ಕಳು ಅಥವಾ ಗರ್ಭಿಣಿ ತಾಯಂದಿರಿದ್ದರೆ ಅವರ ಗರ್ಭದಿಂದ ನಮ್ಮ ದೇಶದ ಕೀರ್ತಿಯನ್ನ ಹೆಚ್ಚಿಸುವಂತ ಮಕ್ಕಳು ಜನಿಸಲಿ ಅನ್ನುವಂಥ ಆಶೀರ್ವಚನವನ್ನ ಮಾಡಿದ್ದು ನನಗಿನ್ನೂ ಕೂಡ ಕಿವಿಯೊಳಗ ಗುರುಗುಟ್ಟ. ಜಗದ್ಗುರುಗಳ ನಾದಿಯಾಗಿ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರವೇ ಇದು ಅಂತಂದ್ರೆ ಅದು.
ನಾವೇನು ಸಹಿತ ಜೀವನದೊಳಗೆ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೆಂಗ ಬಂದೀವಿ ಹಂಗೆ ಹೋಗ್ತೀವಿ ಹೊರತಾಗಿ ನಾವು ಯಾವುದೂ ಸಹಿತ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ನೀ ದುನಿಯಾ ಗಳಿಸಿರ್ಬೋದು, ನೀ ದುನಿಯಾ ಬಿಲ್ಡಿಂಗ್ ಕಟ್ಟಿರ್ಬೋದು, ನೀ ದುನಿಯಾ ಆಸ್ತಿ ಮಾಡಿರ್ಬೋದು, ನಿನ್ನ ಜೀವನದೊಳಗೆ ನೀ ಏನು ಒಯ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಜೊತೆಗೆ ಬರುವಂತದ್ದು ಯಾವುದು ಅಂತಂದ್ರೆ ಒಂದು ಒಳ್ಳೆ ಕಾರ್ಯ, ಕರ್ಮ ಮತ್ತು ನಾವು ಮಾಡಿರುವಂತ ಪುಣ್ಯ, ಇವೆರಡೇ ನಮ್ಮ ಜೊತೆಗೆ ಬರ್ತವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲರೂ ಸಹಿತ ಬಹಳ ತಾವೆಲ್ಲರೂ ಸಹಿತ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಿರಂತರವಾಗಿ ಇಂತಹ ಕಾರ್ಯಕ್ರಮಗಳನ್ನ ಮಾಡ್ರಿ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳ್ತಾ, ವಿಶೇಷ ಏನು ಅಂತಂದ್ರೆ ಅದಕ್ಕಾಗಿ ಎಲ್ಲರೂ ಸಹಿತ.
ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಹೋರಾಟ, ರೈತರ ಹೋರಾಟ. ಆದ್ರೆ ನರಗುಂದ ಬಂಡಾಯ ಹೋರಾಟ, ರೈತ ಹೋರಾಟದ ಜೊತೆಗೆ ಭಕ್ತಿಯ ಕ್ರಾಂತಿ ಮತ್ತು ನಾವೆಲ್ಲರೂ ಒಂದೇ ಅನ್ನುವಂತಹ ಕೋಮು ಸೌಹಾರ್ದತೆಯನ್ನು ಕ್ರಾಂತಿ ಮಾಡಿರ್ತಕ್ಕಂಥ ಮಠ ಯಾವುದಾದ್ರೂ ಇದ್ರೆ ಅದು ನರಗುಂದ ಪಂಚಗ್ರಹ ಗುಡ್ಡದ ಹಿರೇಮಠ ಮತ್ತು ಮೈಬೂಬ್ ಸುವಾನಿ ದರ್ಗಾದ ಪೂಜ್ಯರಾಗಿರ್ತಕ್ಕಂಥ ಬಾಬು ಅಜ್ಜನವರು ಮಾಡಿಸಿಕೊಟ್ಟಿರ್ತಕ್ಕಂಥ ಆ ತೇರಿನ ಕಾರಣದಿಂದ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತು ಅನ್ನುವಂಥದ್ದು. ಅಂತಹ ನಮ್ಮ ಬಾಬು ಅಜ್ಜನವರ ಆ ಬಾಬು ಅಜ್ಜನವರಿಗೂ ಕೂಡ ನಾನು ವಂದಿಸ್ತಾ, ಆ ಎಲ್ಲ ಭಕ್ತವೃಂದದವರಿಗೆ, ಅವರೇ ಇವರೇನಿರ್ತಕ್ಕಂಥ ಎಲ್ಲ ಭಕ್ತವೃಂದದವರಿಗೂ ಕೂಡ ನಾನು ಅಂತದನ್ನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ನರಗುಂದ ಪಂಚಗ್ರಹ ಗುಡ್ಡದ ಹಿರೇಮಠ ಅಂತಂದ್ರೆ ಸಿರಹಟ್ಟಿ ಪೀಠ ನೋಡಿರಲ್ಲ ನೀವು, ಸಿರಹಟ್ಟಿ ಪೀಠದ ಪಟ್ಟದ ಗುರುಗಳು ನಾವು. ಅಂದ್ರೆ ಅಲ್ಲಿಂದನೂ ನಮ್ಮ ಮಠಕ್ಕೆ ಬಹಳ ಅವಿನಾಭಾವ ಆಗಿರುವಂತ ಸಂಬಂಧ. ಆ ಒಂದು ಕೊಂಡಿಯನ್ನು ಮತ್ತೆ ಹಿಡ್ಕೊಂಡು ಬಂದಂತವ್ರು ಯಾರು ಇದ್ರೆ ನಮ್ಮ ಬಾಬು ಅಜ್ಜನವರು. ಅದ್ರದೊಂದು ದೊಡ್ಡ ಇತಿಹಾಸ ಐತಿ. ಆ ಇತಿಹಾಸವನ್ನು ಬಿಚ್ಚಿಟ್ಟು ಬಿಟ್ರೆ ನೀವೆಲ್ಲರೂ ಬೆಚ್ಚಿ ಬೀಳ್ತೀರಿ. ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಹೋಗಿ ಗದಿಗೆ ಮುಂದೆ ಕುಂತ್ರ ಬಾಬು ಅಜ್ಜ ಏನೇನು ಸೂಚನೆಗಳನ್ನು ಕೊಡ್ತಾನ ಹಂಗ ತಯಾರು ಮಾಡ್ಸ್ಯಾನ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ನಮ್ಮ ರಾಘವೇಂದ್ರ ಶೆಟ್ಟಿ ಅವರು ಅಂತಂದ್ರ ಅವ್ರ ದಂಪತಿಯವರು, ಅವರ ಶ್ರೀಮತಿಯವರು ಹಿಂದದಾರ. ಅವರಿಬ್ರು ಎಂತ ಸಂಕಲ್ಪ ಮಾಡಿದ್ರು ಅಂತಂದ್ರ, ಹೋದ ವರ್ಷ ಜಗದ್ಗುರು ಮಹಾಸನ್ನಿಧಿಯವರಿಗೆ ಮಾತನ್ನು ಕೊಟ್ಟಿದ್ರು ಅವರು, ಒಂದ್ ವರ್ಷದೊಳಗೆ ನಾವು ತೇರು ಮಾಡ್ಸೇ ತೀರ್ತೇವ್ರಿ ಅಜ್ಜಾರ ಅಂತ ಹೇಳಿ. ಅದಕ್ಕೆ ನಾಲ್ಕು ವರ್ಷದ ಮುಂಚೆ ವಿರಕ್ತ ಮಠದ ಜಾಗದೊಳಗ ನಮ್ಮ ಗುರು ಮಹಾಸನ್ನಿಧಿಯವರಿಗೆ ತಾವ ನೇರವಾಗಿ ಎದ್ದು ಬಂದು ಬಾಬು ಅಜ್ಜ ಹೇಳ್ದ, ಅಜ್ಜರ ಅದು ಬೇಕಾದಷ್ಟು ಖರ್ಚು ಬರಲಿ, ಅಜ್ಜನ ಮಠಕ್ಕೆ ನನಗ ಅಜ್ಜನ ಆಶೀರ್ವಾದ ಐತಿ, ಅದ್ರ ಜೊತೆಗೆ ಆ ಅಜ್ಜನ ಸಂಕಲ್ಪ ಆಗೈತಿ, ಮ್ಯಾಲಿದ್ದ ಸಿದ್ದಪ್ಪಜ್ಜ ದರ್ಗಾದಜ್ಜ ಇಬ್ರು ಕೂಡಿ ಸಂಕಲ್ಪ ಮಾಡಿ ಆಶೀರ್ವಾದ ಮಾಡ್ಯಾರ, ಮುಂದಿನ ವರ್ಷ ತೇರು ಎಳದ ತೀರ್ತೀವಿ ಅನ್ನುವಂಥ ಸಂಕಲ್ಪ ಮಾಡಿರ್ತಕ್ಕಂಥ ಬಾಬು ಅಜ್ಜನ ಭಕ್ತರೊಂದಕ್ಕ ಅವರಿಗೆ ಒಂದು ಜೋರಾದ ಚಪ್ಪಾಳಿನ ತಟ್ಟಬೇಕು. ಅದಕ್ಕಾಗಿನೇ ಘಟನೆಗಳು ಹೆಂಗ ನಡೀತಾವ ನೋಡಿ ನಿಮ್ಗೆ ಹೇಳ್ತೀನಿ ನಾನು. ಘಟನೆಗಳು ಹೆಂಗ ನಡೀತಾವ, ಭಗವಂತ ಅದಾನ ಅನ್ನೋದಕ್ಕೂ ಇದೇ ಉದಾಹರಣೆ, ಸಿದ್ದಪ್ಪಜ್ಜ ಅದಾನ ಅನ್ನೋದು ಇದಕ್ಕೆ ಇದೇ ಉದಾಹರಣೆ. ಜಗದ್ಗುರು ಮಹಾಸನ್ನಿಧಿಯವರು ತೀಕ್ಷ್ಣವಾಗಿ ಗಮನಿಸಿದ್ರು. ಮಾತಾಡುವಂತ ಸಂದರ್ಭದೊಳಗ ತೇರು ಮೆಟ್ಟಿಗೆ ಹತ್ತಿ ಧರ್ಮ ವೇದಿಕೆಯೊಳಗ ಜಗದ್ಗುರು ಮಹಾಸನ್ನಿಧಿಯವರು ಕುಂತಾರ. ಆ ಮಳೆರಾಯ ಬರುವಂತದ್ದನ್ರಿ ಈಗ ಬೆಟ್ಟನ ಬ್ಯಾಸಿಗೆ ಮಳಿ ಬಗೆಯ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ವೇದಿಕೆ ಮೇಲೆ ಕುಂತಾರ. ಆ ಮಳಿ ತುಂತುರು ಹನಿ ಬಂದು ಒಂದಿಷ್ಟು ನಮ್ಮ ಮೈಯನ್ನ ಸ್ಪರ್ಶಿಸ್ತತೆ, ಭೂಮಿಯನ್ನ ತಲುಪುತ್ತೆ ಅಂತಂದ್ರ ಅದಕ್ಕೆ ಕಾರಣ ಯಾರು ಅಂತಂದ್ರ ಜಗದ್ಗುರು ಸಿದ್ದೇಶ್ವರರು, ಜಗದ್ಗುರು ಮಹಾಸನ್ನಿಧಿಯವರು. ಆ, ಆ, ಆ ದರ್ಗಾದ ಅಜ್ಜನ ಆಶೀರ್ವಾದದಿಂದ ಇವೆಲ್ಲವೂ ಆಗಿ ಬಂತು ಅನ್ನೋದಕ್ಕ ಈ ಒಂದು ಹಿರೇಮಠದ ಜಾತ್ರಾ ಮಹೋತ್ಸವ ಸಾಕ್ಷಿ ಆಯ್ತು. ನಾನು ಬಹಳ ದೂರದೊಳಗಿದ್ದೆ, ಎಲ್ಲ ಹೊಸ ಎಲ್ಲ.
ಪುಣ್ಯ ಬರ್ತದ ಅನ್ನುವಂಥ ಮಾತು ಕೂಡ ಇತ್ತು. ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಓದಿ ಬಂದಾರಪ್ಪ, ಅವ್ರೇನಾದ್ರೂ ನಮ್ಮ ಮಠದ ಸ್ವಾಮಿಗಳಾಗ್ಯಾರ ಅಂದ್ರೆ ಕಾಶಿ ಪಂಡಿತರಪ್ಪ ಅಂತೇಳಿ ಕರೆಯುವಂಥದ್ದು ಇತ್ತು. ಕಾಶಿಗೆ ಅಷ್ಟೊಂದು ಅದ್ಭುತವಾದ ಪಾರಮ್ಯತೆ, ಶ್ರೇಷ್ಠತೆ, ಇತಿಹಾಸ ಇರುವಂಥದ್ದು. ಕಾಶಿಯನ್ನ ದೇವನಗರಿ, ವೇದನಗರಿ, ಪುಣ್ಯನಗರಿ, ಗಂಗಾನಗರಿ, ಹೀಗೆಲ್ಲ ಅನೇಕ ಉಪಮೆಗಳಿಂದ ಕರೆಯುವಂಥದ್ದನ್ನು ನಾವು ಕಾಣ್ತೇವೆ. ಅದರಲ್ಲೂ ಶಾಸ್ತ್ರದಲ್ಲಿ ಒಂದು ಮಾತು ಬರ್ತದೆ, ಕಾಶ್ಯಾಂ ವಾಸಃ ಗಂಗಾಂಬಃ ಕಾಶ್ಯಾಂ ಮರಣಾನ್ ಮೋಕ್ಷ ಅಂತ ಹೇಳಿ. ಹುಟ್ಟಿ ಬಂದ ಪ್ರತಿಯೊಬ್ಬ ವ್ಯಕ್ತಿಯ ಪರಮ ಗುರಿ ಏನಪ್ಪಾ ಅಂದ್ರೆ ಸದ್ಗತಿಯನ್ನು ಪಡಿಬೇಕು, ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗಬೇಕು, ದೈವಾನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗಾದ್ರೆ ಮುಕ್ತಿ ಪಡಿಬೇಕಾದ್ರೆ ಏನೆಲ್ಲ ಸಾಧನೆಗಳಿದಾವೆ, ಏನೆಲ್ಲ ಮಾರ್ಗಗಳಿದಾವೆ ಅನ್ನುವಂಥ ವಿಚಾರ ಬಂದಾಗ, ಈ ಜನ್ಮದಿಂದ ಏನಾದ್ರೂ ಕೂಡ ಮೋಕ್ಷ ಆಗ್ಬೇಕಾದ್ರೆ ಕಾಶಿ ಒಳಗೆ ಒಂದಷ್ಟು ಕಾಲ ವಾಸ ಮಾಡಬೇಕು, ಇರಬೇಕು, ಗಂಗಾ ಸ್ನಾನ ಮಾಡಬೇಕು. ವಾಸ ಮಾಡೋಕ್ ಆಗ್ಲಿಲ್ಲ, ಗಂಗಾ ಸ್ನಾನನೂ ಮಾಡಕ್ಕಾಗ್ಲಿಲ್ಲ, ಮಕ್ಕಳು ಮರಿ ಎಲ್ಲ ಬಿಟ್ಟು ತೊರೆದ ಮೇಲೆ ದೂರ ಮಾಡಿದ ಮೇಲೆ ಕಾಶಿಗೆ ಹೋಗಿ ಕಾಶಿಗೆ ಸಾಯ್ಬೇಕು. ಕಾಶ್ಯಾಂ ಮರಣಾನ್ ಮೋಕ್ಷ. ಸಾಕ್ಷಾತ್ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತ ವಿಶ್ವನಾಥ ನೆಲೆಸಿರುವಂತ ಕ್ಷೇತ್ರ ಅದು. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾದಂತ ವಿಶಾಲಾಕ್ಷಿ ಅನ್ನಪೂರ್ಣ ನೆಲೆಸಿರುವಂತ ಕ್ಷೇತ್ರ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇವಗಂಗೆ ಸದಾಕಾಲ ತುಂಬಿ ಹರಿತಾ ಇರುವಂತ ಕ್ಷೇತ್ರ ಅದು. ಈಗಲೂ ನೀವು ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಸಾಯುವವರ ಸಂಖ್ಯೆಗೇನು ಕೊರತೆ ಇಲ್ಲ, ಚಿತಾಗಾರಗಳ ಸಂಖ್ಯೆಗೇನು ಕೊರತೆ ಇಲ್ಲ, ಘಾಟಗಳ ಸಂಖ್ಯೆಗೇನು ಕೊರತೆ ಇಲ್ಲ.